ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ₹2000 ಹಣ ನಾಳೆ ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ. ಸ್ನೇಹಿತರೆ, ಈ ಅಭ್ಯರ್ಥಿಗಳಿಗೆ ₹8000 ಹಣ ಬರುತ್ತೆ. ಯಾರಿಗೆಲ್ಲ ಹಣ ಬರುತ್ತೆ ₹8000 ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ತುಂಬ ಅಂದರೆ ತುಂಬ ಜನ ವಿಡಿಯೋನ ನೋಡ್ತಾ ಇದ್ದಾರೆ, ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಏನಾಗ್ತಾ ಇದೆ, ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಸ್ನೇಹಿತರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾರಿಗೆಲ್ಲ ₹8000 ಹಣ ರಿಲೀಸ್ ಆಗುತ್ತೆ. ಹೌದಾ, ₹8000 ಹಣ ಬರುತ್ತೆ ಗೃಹಲಕ್ಷ್ಮಿ ಯೋಜನೆಯವರಿಗೆ ₹8000 ಬರುತ್ತೆ. ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು, ₹8000 ಹಣ ಬರುತ್ತೆ. ಹೇಗೆ ₹8000 ಹಣ ಬರುತ್ತೆ ಸ್ನೇಹಿತರೆ? ತುಂಬ ಅಂದರೆ ತುಂಬ ಜನ ಇದೇ ಒಂದು ಕ್ವಶನ್ ಅನ್ನು ಕೇಳ್ತಾ ಇದ್ದಾರೆ, ಯಾರಿಗೆ ₹8000 ಹಣ ಬರುತ್ತೆ? ಸ್ನೇಹಿತರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ₹8000 ಹಣ ಯಾರಿಗೆ ಬರುತ್ತೆ ಅಂತಂದ್ರೆ, ಯಾರಿಗೆ 4 ಕಂತು ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬಂತಿಲ್ಲ, ಯಾರಿಗೆ 4 ಕಂತು ಹಣ ಬಂದಿಲ್ಲ ಗೃಹಲಕ್ಷ್ಮಿ ಯೋಜನೆದು, ಅವರಿಗೆ ₹8000 ಹಣ ಬರುತ್ತೆ. ಸ್ನೇಹಿತರೆ, ಇದನ್ನ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಅವರಿಗೆ ಯಾರು ಗೃಹಲಕ್ಷ್ಮಿ ಯೋಜನೆ ಹಣ ಇವಾಗ ಪಡಿತಿದ್ದೀರಾ, ಅವರು ಯಾರು 4 ಕಂತು ಹಣ ಬಂದಿಲ್ಲ ಅವರಿಗೆ ₹8000 ಹಣ ಬರುತ್ತೆ. ಸ್ನೇಹಿತರೆ, ಇದನ್ನ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಯಾರು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಿದ್ದೀರಾ ಅವರಿಗೆ ₹8000 ಹಣ ಬರುತ್ತೆ ಸ್ನೇಹಿತರೆ. ಯಾಕಂತಂದ್ರೆ ಅವರು 4 ಕಂತು ಪಡೆದಿರಬಾರ್ದು. ಅದೇ 4 ಕಂತು ನೀವು ಪಡೆದಿದ್ರೆ ಹಣ ಬರೋದಿಲ್ಲ. ಒಂದು ಕಂತು ಬರ್ದೇ ಇದ್ದವರಿಗೆ ₹2000 ಬರುತ್ತೆ, 2 ಕಂತು ಬರ್ದೇ ಇದ್ದವರಿಗೆ ₹4000 ಬರುತ್ತೆ, 3 ಕಂತು ಬರ್ದೇ ಇದ್ದವರಿಗೆ ₹6000 ಬರುತ್ತೆ, 4 ಕಂತು ಬರ್ದಿದ್ದವರಿಗೆ ₹8000 ಬರುತ್ತೆ. ಈ ರೀತಿ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ₹8000 ಹೇಗೆ ಬರುತ್ತೆ ಅಂತ ತುಂಬ ಅಂದರೆ ತುಂಬ ಜನರ ಹತ್ರ ಕ್ವಶನ್ ಇದ್ದೇ ಇತ್ತು, ಯಾಕೆ ಬರುತ್ತೆ ನಮಗೆ ₹8000 ಯಾಕೆ ಬರುತ್ತೆ ಅಂತ ಕೇಳಿ. ಖಂಡಿತವಾಗ್ಲೂ ಇಷ್ಟೇ, ₹8000 ಯಾಕೆ ಬರುತ್ತೆ ಅಂತಂದ್ರೆ 4 ಕಂತು ಹಣ ಯಾರಿಗೆ ಬಂದಿಲ್ಲ ಅವರಿಗೆ ₹8000 ಹಣ ಬರುತ್ತೆ. ಇದು ಕನ್ಫರ್ಮ್ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಆದರೆ ಇವಾಗ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಎಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಸ್ನೇಹಿತರೆ. ಮತ್ತೇನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಇವಾಗ ಎಲೆಕ್ಷನ್ ಹತ್ರ ಬರ್ತಿರುವಂಥದ್ದಂತಲ್ಲ, ಎಲ್ರಿಗೂ ಹಾಕ್ತಾ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನೆ ಹಣ. ಆದರೆ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಾವು ಯಾವ ಒಂದು ಟಿಪ್ಸನ್ನು ಫಾಲೋ ಮಾಡಬೇಕು, ಗೃಹಲಕ್ಷ್ಮಿ ಯೋಜನೆ ಹಣದ್ದು ನಮ್ಮದು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ ಆದರೂ ಹಣ ಬರ್ತಾ ಇಲ್ಲ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ನಿಮ್ಮದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಬೇಕು ಸ್ನೇಹಿತರೆ. ನಾನು ಮಿನಿಮಮ್ ಆಗಿ ಹೇಳ್ತೀನಿ, ನೀವು ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದರೆ ಆಗೋದಿಲ್ಲ. ನಿಮ್ಮದು ಕರೆಕ್ಟಾಗಿ ಹೇಳ್ತೀನಿ ನಾನು, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದರೆ ಆಗೋದಿಲ್ಲ, ನಿಮ್ಮದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಲೇಬೇಕು. ಪ್ರತಿಯೊಬ್ಬರು ಯಾರೆಲ್ಲ ಹೇಳ್ತಿದ್ರೆ ನಮಗೆ ಹಣ ಬರ್ತಾಯಿಲ್ಲ ಅಂತ, ಪ್ರತಿಯೊಬ್ಬರದ್ದು ಕೂಡ ನಿಮ್ಮದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಬೇಕು. ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿಲ್ಲ ಅಂತಂದರೆ ನಿಮ್ಮದು ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಸ್ನೇಹಿತರೆ, ಇದು ಫಿಕ್ಸ್. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಾವು ಇನ್ನೊಂದು ಸ್ಟೆಪ್ ಏನಪ್ಪ ಅಂತಂದರೆ, ನಿಮ್ಮದು ನೇಮ್ ಮಿಸ್ ಮ್ಯಾಚ್ ಮಾಡಬೇಡಿ, ಅಡ್ರೆಸ್ ಮಿಸ್ ಮ್ಯಾಚ್ ಮಾಡಬೇಡಿ. ತುಂಬ ಅಂದರೆ ತುಂಬ ಜನ ಅಡ್ರೆಸ್ನ ಮಿಸ್ ಮ್ಯಾಚ್ ಮಾಡಿ ಕೊಡ್ತಾ ಇದ್ದೀರಾ ನೀವು ಅರ್ಜಿ ಸಲ್ಲಿಸುವಾಗ. ಸ್ನೇಹಿತರೆ, ಈ ತಪ್ಪನ್ನು ಮಾಡಬೇಡಿ. ಅಡ್ರೆಸ್ ಮಿಸ್ ಮಾಡಿ ಕೊಟ್ಟರೆ ಏನಾಗುತ್ತಪ್ಪ ಅಂತಂದರೆ ನಾನು ನಿಮಗೆ ಇಲ್ಲಿ ಹೇಳ್ತೀನಿ ಸ್ನೇಹಿತರೆ, ನೀವು ಅಡ್ರೆಸ್ ಮಿಸ್ ಮಾಡಿ ಕೊಡ್ತೀರಾ ಅಂತಂದರೆ ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ₹1 ಕೂಡ ಬರೋದಿಲ್ಲ. ಯಾಕಂತಂದರೆ ನಿಮ್ಮದು ನೇಮ್ ಮಿಸ್ಮ್ಯಾಚ್ ಮತ್ತು ಅಡ್ರೆಸ್ ಮಿಸ್ಮ್ಯಾಚ್ ಆದಾಗ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣ ಬರೋದಿಲ್ಲ. ಹಾಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ತೇನೆ, ನಿಮಗೆ ಅಡ್ರೆಸ್ ಮತ್ತು ನೇಮ್ ಮಿಸ್ಮ್ಯಾಚ್ ಮಾಡಬೇಡಿ. ಅದಾದಮೇಲೆ ಆಧಾರ್ ಕಾರ್ಡಿಗೆ ಸೀಡಿಂಗ್ ಮಾಡಲೇಬೇಕು. ನಿಮಗೆ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕು. ಇದನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡಿದ್ದೀರಾ ಅಂತಂದರೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.